ಮೈಕಲ್ ಅವ್ರದ್ದು ಬರ್ಗರ್ ಅಂಗಡಿಗೆ ಬಂದಿದ್ರು ಓಪನಿಂಗ್ಗೆ, ಏನು ಅನಿಸುತ್ತೆ?
ಹಾಂ. I am very proud of Mikey. Mikey ಒಳಗಡೆ ಇದ್ದಾಗ ಹೇಳೋನು, ಹೊರಗಡೆ ಹೋದ್ಮೇಲೆ ಒಂದು ಒಳ್ಳೆ ರೆಸ್ಟೋರೆಂಟ್ ಓಪನ್ ಮಾಡಬೇಕು ಅಂತ. ಒಂದು ಬರ್ಗರ್ ಟ್ರಕ್ಕಿಂದ ಇಟ್ಕೊಂಡು ಇವತ್ತು ರೆಸ್ಟೋರೆಂಟ್ ತನಕ ಬಂದಿದ್ದಾನೆ. ಮೈಕಿ ಗ್ರೋತ್ ನೋಡ್ತಾ ಇದೀವಿ ನಾವು ಪ್ರತಿದಿನ. So I am very happy for Mikey and proud of.
ನೀವೇನಾದರೂ ಈ ಥರ ಹೋಟೆಲ್ಸ್ ಆ ಥರದ್ದೆಲ್ಲ ಪ್ಲ್ಯಾನ್ಸ್ ಆ ಥರದ್ದು ಏನಾದರೂ
<laughs> ಇಲ್ಲ bro, I'm an actor. Acting ಮಾಡ್ಕೊಂಡು ಖುಷಿಯಾಗಿದ್ದೀನಿ. ನೋಡೋಣ, ಮುಂದೆ ಓಪನ್ ಮಾಡಬೇಕು ಅಂದರೆ.
ಯಾವುದು ಬಿಸ್ನೆಸ್ ಐಡಿಯಾಗಳು ಇಲ್ಲ ನಿಮಗೆ?
Not really.
ಅಂದರೆ ಇವಾಗ ಬಂದವರೆಲ್ಲ ಬಿಗ್ ಬಾಸಿಂದ ಎಲ್ಲರೂ ಒಂದೊಂದು ಬಿಸ್ನೆಸ್ ಓಪನ್ ಮಾಡಿದ್ರು.
ಹಾಂ. ಹಾಂ, ಹೌದಾ? ಓಕೆ.
ಹಾಂ, ಎಲ್ಲರೂ ತನೀಶ್ ಅವ್ರದ್ದು ಪ್ರತಿಯೊಬ್ಬರದ್ದು ಓಪನ್ ಆಗಿದೆ, ನಿಮ್ದೊಬ್ಬರದೊಂದು ಬಾಕಿ ಇದೆ.
ಹಾಂ. ಹಾಂ. ಹಾಂ, ನೀವೇ ಒಂದು ಐಡಿಯಾ ಕೊಟ್ಬಿಡಿ. ಏನು ಏನು
ನೀವು ಎನಿ ಟೈಮ್ ಜಿಮ್ಮಲ್ಲಿ ಇರ್ತೀರಲ್ಲ, ಸೊ ಜಿಮ್ ಓಪನ್ ಮಾಡಿ.
ಜಿಮ್ ಓಪನ್ ಮಾಡಲಾ? All right,
sir, ಯಾವ್ಯಾವ ಸಿನಿಮಾ ಅಪ್ಡೇಟ್ ಏನಾದರೂ ನಿಮ್ಮದು?
ಹೇಳ್ತೀನಿ, ಟೈಮ್ ಬಂದಾಗ ಹೇಳ್ತೀನಿ.
ಓಕೆ ಪ್ರೈಸ್ ಇಲ್ಲಿವರೆಗೂ ಬಿಗ್ ಬಾಸ್ ಇಂದ ಆಚೆ ಒಳಗಡೆ ಇದ್ದಾಗಲೂ ಈಗ ಆಚೆ ಬಂದಾಗಲೂ ಎಷ್ಟು ನಿಮಗೆ ಇದಾಗ್ತ ಅಂತಂತಾರೆ, ಫ್ಯಾನ್ಸ್ ಆಗಲಿ ಈ ಥರದ್ದೆಲ್ಲ ರೆಸ್ಪಾನ್ಸ್ ಹೇಗಿದೆ ಬ್ರೋ?
ಹಾಂ, ಅಂದರೆ ಮೇಜರ್ ಡಿಫ್ರೆನ್ಸ್ ಏನು ಅಂದರೆ, ಮೊದಲು ನಮ್ಮ ಸೀರಿಯಲ್ ಕ್ಯಾರೆಕ್ಟ್ರಿಂದ ಗುರ್ತಿಡಿಯೋರು, ಈಗ ಸ್ನೇಹಿತ್ ಅಂತ ಗುರ್ತಿಡಿತಾರೆ. ಅದೊಂದು ಖುಷಿ.
ಓಕೆ,
ಆ್ಯಂಡ್ ಬಿಟ್ಟು ನಥಿಂಗ್ ಮಚ್.
ಆಚೆ ಬಂದ್ಮೇಲೆ ಎಷ್ಟು ಜನ ಪ್ರಪೋಸ್ ಮಾಡಿದ್ದಾರೆ bro?
ನೀವು ಈ ಥರ ಪರ್ಸ್ನಲ್ ಕ್ವಶನ್ ಎಲ್ಲ ಕೇಳ್ಬಿಟ್ಟು ಆಮೇಲೆ ಅದನ್ನು ವೈರಲ್ ಮಾಡಿಸ್ಬೇಡಿ, ಸುಮ್ಮನೆ ರೀ. Thank you. HSR ಲೇಔಟಲ್ಲಿದ್ದರೆ, ಇಂದಿರಾನಗರಲ್ಲಿದ್ದರೆ, ಕೋರ್ಮಂಗ್ಲಲ್ಲಿದ್ದರೆ ಮೈಕಿ ಬರ್ಗರ್ ಜಾಯಿಂಟಿಗೆ ಬನ್ನಿ ಆ್ಯಂಡ್ ಒಂದು ಒಳ್ಳೆ ಬರ್ಗರ್ ತಿನ್ಕೊಂಡು ಹೋಗಿ. And thank you.
Sir, ಇನ್ನೊಂದು ಕ್ವಶನ್, ಈಗ ಇಂಡಸ್ಟ್ರಿಯಲ್ಲಿ ಬೆಳವಣಿಗೆ ನೋಡ್ತಾ ಇದ್ದೀರಾ, ಅಂದರೆ ಎನಿ ಟೈಮ್ ಕಾಂಟ್ರವರ್ಸಿಗಳು, Darshan ಸರ್ ಅರೆಸ್ಟ್ ಆಗಿರೋದು, ಸೊ ಅದ್ರ ಬಗ್ಗೆ ನೀವೇನಾದರೂ ನಿಮ್ಮ ಅನಿಸಿಕೆ ಏನಾದರೂ ಹೇಳ್ಬೋದಾ?
ಹಾಂ. ಹ್ಞೂ ಸಿ, ಆ ವಿಷಯದ ಬಗ್ಗೆ ನಾನು ಅನಿಸಿಕೆ ಕೊಡೋಷ್ಟು ದೊಡ್ಡವನೇನಲ್ಲ. ಯಾಕೆ, ಇದು ಜುಡಿಷಿಯರಿ ಸಿಸ್ಟಮ್ ಇದೆ, ಪೊಲೀಸ್ ಇದ್ದಾರೆ. I don't think I should be commenting. Thank you.
Okay bro, thank you.